ನಮಸ್ಕಾರ. ಕುಸುಮಾಧರಣ್ಣನವರ ಈ ಕಾರ್ಯಕ್ರಮಕ್ಕೆ ಬರುವುದಂದರೆ ಅದು ಎಷ್ಟು ಖುಷಿ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಎಲ್ಲ ಬಾಂಬೆಯಲ್ಲಿ ನಮ್ಮನ್ನು ಕರೆಯುವುದು ಸ್ವಲ್ಪ ಕಡಿಮೆ ಅಂತ ಕಾಣ್ತದೆ. ಅಂದರೆ ನಾವು ಸಣ್ಣ ಊರಿನಲ್ಲಿರುವುದು, ಎಲ್ಲ ನಮ್ಮ ಊರಿನಲ್ಲಿ ಹಳ್ಳಿ ಹಳ್ಳಿಯಲ್ಲೆಲ್ಲ ಕರೀತಾರೆ. ಆದರೆ ಇಷ್ಟು ದೊಡ್ಡ ಸಿಟಿಯಲ್ಲಿ ಕರೆದಿದ್ದಾರೆ ಅಂದರೆ ನನಗೆ ತುಂಬ ಒಂದು ಅಭಿಮಾನ. ಎಲ್ಲರ ಹೆಸರು ಹೇಳುವುದಿಲ್ಲ ಈಗ, ನನಗೆ ಗೊತ್ತಿದೆ, ಇನ್ನು ಹದಿನೈದು ಇಪ್ಪತ್ತು ನಿಮಿಷ ಅಲ್ಲಿ ಬಂದ್ ಮಾಡಬೇಕಾಗ್ತದೆ. ಕುಸುಮಾಧರಣ್ಣನವರ ತಂದೆ ತಾಯಿ ಮತ್ತು ಅವರ ಗುರುಗಳು, ನಾನೆನಿಸುವುದು ಕುಸುಮಾಧರಣ್ಣನಂತಹ ಮಕ್ಕಳು ಹುಟ್ಟಬೇಕು, ಅಂತಹ ಶಿಷ್ಯರು ಹುಟ್ಟಬೇಕು. ಅದು ಎಷ್ಟೋ ಪುಣ್ಯ ಮಾಡಿದವರಂತವರು ಹುಟ್ಟುವುದು. ಯಾಕೆಂದರೆ ತಾಯಿಯನ್ನು ಯಾವ ರೀತಿ ಸಂಸ್ಕಾರ ಮಾಡಬೇಕು, ಅವರಿಗೆ ಯಾವ ರೀತಿ ಪ್ರೀತಿ ಕೊಡಬೇಕು, ಅಂತಹ ಮಕ್ಕಳಿದ್ದರೆ ನಮ್ಮ ಹಿಂದೂಸ್ತಾನದಲ್ಲಿ ಅನಾಥಾಶ್ರಮವೇ ಇರಲಿಕ್ಕಿಲ್ಲ ಅಂತ ಕಾಣ್ತದೆ. ನಿಜವಾಗಿಯೂ ನಿಮ್ಮಂತಹ ಮಕ್ಕಳು ಹುಟ್ಟಿದರೆ ಆ ಗುರುಗಳಿಗೆ ಒಂದು ಎಲ್ಲರೂ ನಾಳೆ ಎಲ್ಲ ಗುರುಗಳು ನಾವು ಕೂಡ ಗುರುಗಳಾಗಬೇಕಂತ ಶಾಲೆಗೆ ಸೇರ್ತಾರೆ. ಯಾಕೆಂದರೆ ಇಂತಹ ವಿದ್ಯಾರ್ಥಿಗಳು ಇರಬೇಕು. ಆ ಒಂದು ಮರ್ಯಾದೆ, ಗುರುಗಳಿಗೆ ಕೊಡುವಂತಹ ಮರ್ಯಾದೆ ಮತ್ತು ತಂದೆ ತಾಯಿಯವರಿಗೆ ಕೊಡುವಂತಹ ಮರ್ಯಾದೆ. ತುಂಬ ತುಂಬ ಜನರನ್ನು ನೋಡಿದ್ದೆ ನಾನು, ತುಂಬ ದಾನಶೂರರನ್ನು ನೋಡಿದ್ದೇನೆ, ತುಂಬ ಹಣ ಕೊಡುವವರನ್ನು ನೋಡಿದ್ದೇನೆ. ಆದರೆ ಇವರು ದಾನ ಕೂಡ ಮಾಡ್ತಾರೆ, ಅಷ್ಟೇ ಸರಳ ವ್ಯಕ್ತಿ ಕೂಡ ಆಗಿದ್ದಾರೆ. ಯಾಕೆಂದರೆ ಈ ಕಾರ್ಯಕ್ರಮವನ್ನು ಈ ಶಾಲೆಯಲ್ಲಿ ಮಾಡುವುದಂದರೆ ಈ ಕಾರ್ಯಕ್ರಮಕ್ಕೆ ಒಂದು ಕೊಟ್ಟ ಮರ್ಯಾದೆ. ಇಲ್ಲದಿದ್ದರೆ ಅವರು ದೊಡ್ಡ ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ಬೋದಿತ್ತು, ಮಾಡಲಿಲ್ಲ ಅವರು. ಯಾಕೆಂದರೆ ಈ ಕಾರ್ಯಕ್ರಮಕ್ಕೆ ಸರಿಯಾದ ಒಂದು ಗೌರವ ಸ ಸಂದುದಂದರೆ ಈ ಶಾಲೆ ಅಂತ ಹಾಲ್ನಲ್ಲೇ ಸಂದುವುದು, ಇಂತಹ ಈ ಸ್ಥಳದಲ್ಲೇ ಸಂದುದಂತ ಈ ಕಾರ್ಯಕ್ರಮವನ್ನು ಇಲ್ಲಿ ಮಾಡಿದ್ದಾರೆ. ಅದು ಅವರ ತುಂಬ ಸರಳ ಗುಣ. ನನಗೆ ತುಂಬ ಹತ್ತಿರದವರು, ಅಂದರೆ ಸಂಬಂಧಿಕರೇ ನನಗೆ. ಅವರೊಟ್ಟಿಗೆ ಒಂದು ನನಗೆ ದಿನ ಬೆಳಿಗ್ಗೆ ಎದ್ದ ಕೂಡಲೇ ಒಂದು ಫೋನ್ ಮಾಡದಿದ್ದರೆ ಆವತ್ತಿನ ದಿವಸವೇ ನನಗೆ ಹೋದಂತಾಗುವುದಿಲ್ಲ. ಅವರೊಟ್ಟಿಗೆ ಊರಿನಲ್ಲಿ ಹೋಗಿ ಒಂದೆರಡು ದಿವಸ ಕಳೆಯುವುದಂದರೆ ಅದು ನಿಜವಾಗಿಯೂ ಏನೋ ನಾನು ಭಾಗ್ಯವಂತ ಅಂತ ನಾನು ಸಮಸ್ತ ನಾನು ಅನಿಸ್ತೇನೆ. ನಾನು ನನಗೆ ಈಗ ಟೈಮ್ ಆಗಿದೆ, ನಾನು ಹೆಚ್ಚು ಮಾತಾಡೋದಿಲ್ಲ. ನಿಜವಾಗಿಯೂ ನನಗೆ ತುಂಬ ಗೌರವ ಇಂತಹ ಈ ಸಭೆಯಲ್ಲಿ ನನ್ನನ್ನು ಅವರು ಕರೆದಿದ್ದಾರೆ, ನನಗೆ ಒಂದೆರಡು ಮಾತಾಡಲಿಕ್ಕೆ ಅಂತ ಅವಕಾಶ ಸಿಕ್ಕಿದೆ. ನಾನು ಈಗ ಎದುರಿಗೆಲ್ಲ ನೋಡಿರ್ಬೋದು, ಅವರ ಎಲ್ಲ ಫ್ಯಾಮಿಲಿ ಅವರು ಬಂದು ನಿಂತದನ್ನು ನೀವು ನೋ ನೋಡಿರ್ಬೋದಿಲ್ಲ.
ನಮಗೂ ಆಗ್ತದೆ, ಎಲ್ಲ ನಮ್ಮ ಫ್ಯಾಮಿಲಿ ಕೂಡ ಆ ರೀತಿ ಇರಬೇಕಂತ, ಎಲ್ಲ ಒಬ್ಬರಿಗೊಬ್ಬರು ಅನ್ಯೋನ್ಯವಾಗಿ ಹೇಗೆ ಒಂದು ಸಂಸಾರ ಇರಬೇಕಂತ ಅದನ್ನು ಅವರು ತೋರಿಸಿಕೊಟ್ಟಿದ್ದಾರೆ. ಖಾಲಿ ಗುರು ಮತ್ತು ತಾಯಿ ತಂದೆ ಮಾತ್ರ ಅಲ್ಲ, ಎಲ್ಲರನ್ನು ಒಂದು ಎಲ್ಲ ಫ್ಯಾಮಿಲಿಯನ್ನು ಹೇಗೆ ಇರಬೇಕಂತ ಅವರು ಒಂದು ತೋರಿಸಿಕೊಟ್ಟಿದ್ದಾರೆ. ನಮಗೆ ಅದರಲ್ಲಿ ತುಂಬ ಕಲೀಲಿಕ್ಕಿದೆ. ಈಗ ಅವರ ಭಾಷಣವನ್ನು ನಮಗೆ ಕೇಳಲಿಕ್ಕಿದೆ. ಎಲ್ಲ ನೀವು ಅದಕ್ಕಾಗಿ ಈಗ ಕಾದಿರ್ಬೋದು. ನನ್ನನ್ನು ಅವರು ಇಲ್ಲಿ ಕರೆದು ಮಾತಾಡುವಂಥ ಅವಕಾಶ ಕೊಟ್ಟದ್ದಕ್ಕೆ ನಾನು ಕುಸುಮೋದರಣ್ಣ ಮತ್ತು ಫ್ಯಾಮಿಲಿಯವರಿಗೆ ನಾನು ಧನ್ಯವಾದವನ್ನು ಕೊಡ್ತಾ ನನ್ನ ಎರಡು ಮಾತುಗಳನ್ನು ನಿಲ್ಲಿಸ್ತೇನೆ. ಧನ್ಯವಾದ.